ಭೀಮ್, ಜೈ ಭೀಮ್.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ರಾಜೀನಾಮೆ ಪಡೆದು ಕೂಡಲೇ ಗಡಿಪಾರು ಮಾಡಬೇಕು ಎಂದು ದಲಿತ ಹಕ್ಕುಗಳ ಸಮಿತಿಯ ಜಿಲ್ಲಾಧ್ಯಕ್ಷ ನಾಗರಾಜು ಆಗ್ರಹಿಸಿದ್ದಾರೆ. ಡಿಎಚ್ಎಸ್ ನೇತೃತ್ವದಲ್ಲಿ ಸೋಮವಾರ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಯ ಮುಂದೆ ಕೇಂದ್ರ ಗೃಹ ಸಚಿವರ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಅಪಹಾಸ್ಯ ಮಾಡುವ ರೀತಿಯಲ್ಲಿ ಸಂಸತ್ತಿನಲ್ಲೇ ಕೇಂದ್ರ ಗೃಹ ಸಚಿವರು ಅವಮಾನಿಸಿದ್ದಾರೆ. ಸಂವಿಧಾನ ನೀಡಿದಂತಹ ಮಹಾಜ್ಞಾನಿಯನ್ನ ಅವಮಾನಿಸಿದ್ದು ದೇಶದ ಬಹುಸಂಖ್ಯಾತರ ಬಡ ಮಧ್ಯಮ ಶ್ರಮಿಕರನ್ನ ಒಳಗೊಂಡ ಪ್ರಜಾಪ್ರಭುತ್ವವನ್ನೇ ಅವಮಾನಿಸಿದ್ದಾರೆ. ಇವರು ಸಂವಿಧಾನದ ಆಶಯಗಳನ್ನ ಮಣ್ಣುಪಾಲು ಮಾಡಿ ಆರ್ಎಸ್ಎಸ್ ಬಿಜೆಪಿಯ ಮನುವಾದವನ್ನ ದೇಶದ ಮೇಲೆ ಹೇರಲು ಹೊರಟಿದ್ದಾರೆ. ಈ ಬಿಜೆಪಿ ಸರ್ಕಾರ ಬಂದಾಗಿನಿಂದ ದೇಶದಲ್ಲಿ ದಲಿತರ ಮೇಲೆ ನಿರಂತರ ದೌರ್ಜನ್ಯ ದಬ್ಬಾಳಿಕೆಗಳು ನಡೆಯುತ್ತಿವೆ. ಜಾತಿ ತಾರತಮ್ಯ, ಧರ್ಮದಂದೆಯ ಪೋಷಿಸುವ ಕೆಲಸ ಮಾಡುತ್ತಿದ್ದಾರೆ. ಅಮಿತ್ ಶಾ ಅವರನ್ನ ಗೃಹ ಸಚಿವರ ಸ್ಥಾನದಿಂದ ರಾಜೀನಾಮೆ ಮಾಡಿಸಿ ಗಡಿಪಾರು ಮಾಡಿ ಈ ಪ್ರಕರಣದ ಕುರಿತು ತನಿಖೆ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಇದೇ ವೇಳೆ ಡಿಎಚ್ಎಸ್ನ ಜಿಲ್ಲಾಧ್ಯಕ್ಷರಾದ ಬೆಳ್ಳೂರು ಕೆ ನಾಗರಾಜ್ ಮಾತನಾಡಿ, ದೇಶದಲ್ಲಿ ಕಟ್ಟುಪಾಡುಗಳನ್ನು ಶತಮಾನಗಳಿಂದಲೂ ಅನುಸರಿಸಿಕೊಂಡು ಬರಲಾಗುತ್ತಿದ್ದು, ಈ ಕಟ್ಟುಪಾಡುಗಳಿಂದ ಮೇಲು ಕೀಳೆಂಬ ತಾರತಮ್ಯಗಳು ಹೆಚ್ಚಾಗಿದ್ದವು. ಆದರೆ ಅಂತಹ ಎಲ್ಲವನ್ನ ತೊಡೆದು ಹಾಕಿ ದೇಶದ ಎಲ್ಲಾ ವರ್ಗಗಳ ಜನತೆಗೆ ನ್ಯಾಯ ದೊರಕಿಸಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿದ್ದಾರೆ. ಇದರಿಂದಾಗಿ ಅದೆಷ್ಟೋ ಅವಕಾಶ ವಂಚಿತ ವರ್ಗಗಳು ಶಿಕ್ಷಣ, ಭೂಮಿ ಹಕ್ಕು ಸೇರಿದಂತೆ ಆತ್ಮ ಗೌರವದಿಂದ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತಿದೆ ಎಂದು ಹೇಳಿದ್ದಾರೆ. ಈ ವೇಳೆ ಡಿಎಚ್ಎಸ್ನ ಜಿಲ್ಲಾ ಕಾರ್ಯದರ್ಶಿ ಕೆ ಮುನಿಯಪ್ಪ, ತಾಲೂಕು ಅಧ್ಯಕ್ಷ ಅಗಟಿಮಡಕ ಕೃಷ್ಣಪ್ಪ, ಮುಖಂಡರಾದ ವಾಲ್ಮೀಕಿ ಅಶ್ವತ್ಥಪ್ಪ, ಚನ್ನರಾಯಪ್ಪ, ಚಿನ್ನಪ್ಪಯ್ಯ, ರಾಮಾಂಜಿ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ದಲಿತ ಹಕ್ಕುಗಳ ಸಮಿತಿಯ ಹೋರಾಟ ಯಶಸ್ವಿಯಾಗಲಿ. ಡಿಎಚ್ಎಸ್ ಜಿಂದಾಬಾದ್, ಡಿಎಚ್ಎಸ್ ಜಿಂದಾಬಾದ್. ಕೇಂದ್ರ ಗೃಹ ಮಂತ್ರಿಯನ್ನ ತಕ್ಷಣ ಸಂಪುಟದಿಂದ ವಜಾ ಮಾಡಲೇಬೇಕು. ಅಮಿತ್ ಶಾ ಅವರನ್ನು ಈ ದೇಶದಿಂದ ಗಡೀಪಾರು ಮಾಡಲೇಬೇಕು. ಡಿಎಚ್ಎಸ್ ಜಿಂದಾಬಾದ್, ಡಿಎಚ್ಎಸ್ ಜಿಂದಾಬಾದ್.
ಈ ಒಂದು ಏನು ಸಂವಿಧಾನವನ್ನ, ಬಡವರ ಸಂವಿಧಾನ, ಬಡವರ ಒಂದು ಇದೇನಿದೆ ಅದನ್ನ ಇವ್ರು ನಾಶ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಹಂಗಾಗಿ ನಾವೆಲ್ಲ ಕೂಡ ಈ ಅಂಬೇಡ್ಕರ್ ವಿಗ್ರಹದ ಮುಂದೆ ಇವತ್ತು ಪ್ರತಿಜ್ಞೆ ಮಾಡಬೇಕಾಗಿದೆ. ನಾವೆಲ್ಲ ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ಎಲ್ಲ ದಲಿತ ಕೇರಿಗಳಲ್ಲಿ ದಲಿತರಲ್ಲಿ ಕೂಡ ಜಾಗೃತಿ ಮೂಡಿಸುವ ಮುಖಾಂತರ ಈ ಬಿಜೆಪಿ ಸರ್ಕಾರಕ್ಕೆ ವಿರುದ್ಧವಾಗಿ ನಾವು ಹೋರಾಟವನ್ನ ರೂಪಿಸುವ ಸಲುವಾಗಿ ಈ ಒಂದು ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಭಾಗವಾಗಿ ರಾಜ್ಯಾದ್ಯಂತ ಕೂಡ ದಲಿತ ಹಕ್ಕು ಸಮಿತಿ ವತಿಯಿಂದ ಎಲ್ಲ ಕಡೆ ಜಿಲ್ಲಾ ತಾಲೂಕು ಮಾಡಬೇಕಾಗಿದೆ. ಒಬ್ಬ ಮಹಾನ್ ಅಂಬೇಡ್ಕರ್ ಬಗ್ಗೆ ಈ ರೀತಿಯಲ್ಲಿ ಒಬ್ಬ ಗೃಹ ಸಚಿವರು ಅಂತಕ್ಕಂಥದ್ದು ನಮ್ಮ ಅಮಿತ್ ಶಾ ಮಾತಾಡ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥದ್ದು ನಾವು ಹೇಳ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಹೋಮ್ ಮಿನಿಸ್ಟರ್ ಆಗಿ ಗೃಹ ಸಚಿವರು ಪಾರ್ಲಿಮೆಂಟ್ ಅಲ್ಲಿ ಇದ್ದಾರೆ ಅಂದ್ರೆ ಈ ಅಂಬೇಡ್ಕರ್ ಬರೆದು ಕೊಡ್ತಕ್ಕ ಸಂವಿಧಾನದಿಂದ ಮಾತ್ರನೇ ಅವರ ಆಸ್ತಿಯನ್ನೆಲ್ಲ. ಇವತ್ತು ಅಂಬೇಡ್ಕರ್ ಸಂವಿಧಾನ ಇಲ್ಲದೇ ಇದ್ರೆ ಈ ಅಮಿತ್ ಶಾ ಇವತ್ತು ಗುಜರಾತ್ನಲ್ಲಿ ಪಾನಿಪುರಿ ಮಾಡ್ಕೊಳ್ತಾ ಇದ್ದ. ಇವತ್ತು ಅಂಬೇಡ್ಕರ್ ಏನೋ ಸಂವಿಧಾನ ಬರೆದ ಸುಮಾರು 12 ವರ್ಷಗಳಿಂದ ಈ ಭಾರತ ದೇಶದಲ್ಲಿ ದಲಿತರ ಮೇಲೆ ಯಥೇಚ್ಛವಾಗಿ ದೌರ್ಜನ್ಯಗಳು ನಡೀತಾ ಇದೆ, ಕೊಲೆಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ. ಅಂದ್ರೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿರ್ತಕ್ಕಂಥ ದಲಿತರ ಮೇಲೆ ನಿರಂತರ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇದೆ. ಇದರ ಅರ್ಥ ಏನಂದ್ರೆ ಇವತ್ತು ಮನುಧರ್ಮ ಶಾಸ್ತ್ರವನ್ನ ಮತ್ತೆ ಭಾರತ ದೇಶದಲ್ಲಿ ಜಾರಿ ಮಾಡ್ಬೇಕಂತಕ್ಕಂಥ ಕಣ್ಣೋಟ ಇಟ್ಕೊಂಡು ಈ ಬಿಜೆಪಿ ಸರ್ಕಾರ ಇವತ್ತು ಸರ್ಕಾರವನ್ನು ಉಪಯೋಗಿಸಿ ಒಂದಲ್ಲ ಒಂದು ರೀತಿಯಲ್ಲಿ ಸಂವಿಧಾನ ಮೇಲೆ, ದಲಿತರ ಮೇಲೆ, ಅಂಬೇಡ್ಕರ್ ಮೇಲೆ ದಾಳಿ ನಡೆಸ್ತಾ ಇರ್ತಕ್ಕಂಥದ್ದನ್ನು ನಾವು ಗಂಭೀರವಾಗಿ ಪರಿಗಣನೆಗೆ ತಗೋಬೇಕಾಗಿದೆ. ಯಾಕಂದ್ರೆ ಅಂಬೇಡ್ಕರ್ ಅವಮಾನ ಮಾಡಿದರೆ ಈ ದೇಶದಲ್ಲಿ ಬಹುಸಂಖ್ಯಾತ ದುಡಿಯುವ ವರ್ಗದ ದಲಿತರ ಮಹಿಳೆಯರನ್ನ ಅವಮಾನ ಮಾಡ್ದಂಗೆನೆ ಅರ್ಥ. ಅಂದ್ರೆ ಒಂದು ರೀತಿಯಲ್ಲಿ ಇವತ್ತು ಮನುಧರ್ಮ ಶಾಸ್ತ್ರವನ್ನ ಇಂಡೈರೆಕ್ಟ್ ಆಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಇವತ್ತು ಜಾರಿ ಮಾಡ್ತಾ ಇದೆ ಈ ಒಂದು ಬಿಜೆಪಿ ಸರ್ಕಾರ. ಹಾಗಾಗಿ ಇವತ್ತು ಎಲ್ಲ ದಲಿತ ಸಂಘಟನೆಗಳು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ, ಎಚ್ಚೆತ್ತುಕೊಳ್ಳಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಬಿಜೆಪಿ ಸರ್ಕಾರವನ್ನ ಈ ರೀತಿಯಲ್ಲೇ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ಇನ್ನೂ ಉಗ್ರವಾದ ಮಾಡಬೇಕಾದಂಥ ಅವಶ್ಯಕತೆ, ಅನಿವಾರ್ಯತೆ ಬರ್ತಾ ಇದೆ. ಅದಕ್ಕೆಲ್ಲ ನಾವು ಸಿದ್ಧರಿರ್ಬೇಕಂತಕ್ಕಂಥದ್ದನ್ನ ನಾನು ಹೇಳ್ತಾ ಈ ಒಂದು ಪ್ರತಿಭಟನೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ, ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ನಾವೆಲ್ಲ ಇವಾಗ ಇಲ್ಲಿ ಮಾತಾಡ್ತಾ ಇರೋದೇನೆಂದರೆ, ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿದ್ದಾರೆ. ಅದರಲ್ಲಿ ನರೇಂದ್ರ ಮೋದಿ ಅಧಿಕಾರದಲ್ಲಿ ಇದ್ದಾರೆ ಮತ್ತು ಅಮಿತ್ ಶಾ ಅಧಿಕಾರದಲ್ಲಿದ್ದಾರೆ. ಅವರು ಆ ಸಂವಿಧಾನ ಬರದೇ ಇದ್ದರೆ ಅವರೆಲ್ಲೂ ಇವತ್ತು ಅವರು ನಾಗರಾಜ್ ಹೇಳ್ದಂಗೆ ಚಹಾ ಮಾಡ್ಕೊಡ್ತಾ ಇರಬೇಕು, ಇವರು ಪಾನಿಪುರಿ ಮಾಡ್ತಾ ಇರಬೇಕು. ಆದ್ದರಿಂದ ಈ ಅವಹೇಳನ ಮಾತಾಡಿದ್ದಾರೆ, ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದು CPM party ಕೂಡ ಇದರ ಬಗ್ಗೆ ಸಪೋರ್ಟ್ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ಹೋರಾಟಗಳು ಮಾಡಿ ಅವರನ್ನು ಸಸ್ಪೆಂಡ್ ಮಾಡಬೇಕು, ಪಾರ್ಲಿಮೆಂಟಿಂದ ವಜಾ ಮಾಡಬೇಕು.